ಮುಖ್ಯಸ್ಥರಿದ್ದೀರಿ. ಅದ್ರ ಮೇಲೆ ಯಾರೋ ಪುಕ್ಸಟ್ಟೆ ಅಡ್ವರ್ಟೈಸ್ಮೆಂಟ್ ಮಾಡ್ಕೋಬಹುದು ಅಂತಿದ್ರೆ ಯಾರು ಬೇಕಾದ್ರೆ ಅಂಟಿಸ್ಬಿಟ್ಟು ಅಡ್ವರ್ಟೈಸ್ಮೆಂಟ್ ಯಾವಾಗಲೂ ಮಾಡ್ಕೊತಾ ಇರ್ತಾರೆ. ಅವ್ರ ಮೇಲೆ ಕ್ರಮ ತಗೊಳ್ಳುವಂತ ಕೆಲಸನ ಕ್ರಮ ತಗೊಳ್ಳುವಂತ ಕೆಲಸ ಮಾಡ್ಬೇಕು. ನಿಮ್ಗೆ ಏನ್ ಹೇಳ್ತಾ ಇಲ್ಲ ಅಂದ್ರೆ ನೀವು ಈ ಸ್ಥಾನದಲ್ಲಿ ಕೂತ್ಕೊಂಡು ನಿಮ್ಗೆ ಅವಮಾನ ಆಗುತ್ತೆ, ನಿಮಗೆ ಗೌರವ ಸಿಗ್ಬೇಕು ಅಂತ ಹೇಳಿದ್ರೆ ಯಾರು ನಿಮ್ ಗಮನಕ್ಕೆ ತಂದಿಲ್ಲ, ಯಾವ ಬಸ್ ನಂಬರ್ಗೆ ಸ್ಟಿಕ್ಕರ್ ಅಂಟಿಸಿದಾರೆ, ಆ ಡ್ರೈವರ್ ಆಗಿರ್ಬೋದು, ಕಂಡಕ್ಟರ್ ಆಗಿರ್ಬೋದು, ಯಾಕೆ ನಿಮ್ಗೆ ಮೇಲಧಿಕಾರಿಗಳಿಗೆ ಅದನ್ನ ಕೊಟ್ಟಿಲ್ಲ, ಮಾಹಿತಿ ಕೊಟ್ಟಿಲ್ಲ, ಅದ್ರ ಮೇಲೂ ಕೂಡ ನೀವು ಆಕ್ಷನ್ ತಗೋಬೇಕಾಗ್ತದೆ. ಅವ್ರಿಗೆ ನೋಟಿಸ್ ಕೊಡುವಂತ ಕೆಲಸ ಆಗ್ಬೇಕು. ಆ ಡ್ರೈವರು ಮತ್ತೆ ಕಂಡಕ್ಟರ್ ಏನಾರ ಒಂದು ಪಕ್ಷದ ಪರ ಏನಾರ ಕೆಲಸ ಮಾಡ್ತಾ ಇದಾರಾ, ಅವರೇ ವೈಯಕ್ತಿಕವಾಗಿ ಕರ್ಕೊಂಡು ಏನಾರ ಹಾಕಿಸ್ಕೊಂಡಿದಾರ ಅನ್ನೋದು
ಬರುವಂತ ಸ್ಟಿಕ್ಕರ್ ಅಂಟಿಸಿರೋಂಥದ್ದು ಅದು ಸಂವಿಧಾನ ವಿರೋಧಿ ಅದು.
ಸರ್, ಇಲ್ಲ ಅಂದ್ರೆ
ವೋಟ್ ಚೋರಿ ಅಂತ.
ಈಗ ಇದ್ರ ಬಗ್ಗೆ ಕ್ರಮ ತಗೊಳ್ಳಿ ಸರ್. ಇಲ್ಲ ಅಂತಂದ್ರೆ ನಮಗೂ ಪರ್ಮಿಷನ್ ಕೊಡಿ. ಮೈಸೂರು ನಗರದಲ್ಲಿ ಇರ್ಬೋದು, ಮೈಸೂರು ಗ್ರಾಮಾಂತರದಲ್ಲಿ ಇರ್ಬೋದು, ಎಲ್ಲ ಬಸ್ಸು ನಾವು ಅಂಟಿಸ್ತೀವಿ. ಪರ್ಮಿಷನ್ ಕೊಡಿ.
ಚುನಾವಣಾ ಆಯೋಗ ಅಫಿಡವಿಟ್ ಕೂಡ ಕೇಳಿದೆ. ಅದ್ರ ಪ್ರತಿಭಟನೆ ಮಾಡಿದ್ರೆ ಜನಗಳಿಗೆ ಏನ್
ಕಾರ್ಯಕರ್ತರು ಕ್ರಮ ತಗೊಳ್ಳಿ, ತಗೊಳ್ಳಿ ಕ್ರಮ ತಗೊಳ್ಳಿ, ಪರ್ಮಿಷನ್ ಕೊಡಿ.
ಅಲ್ಲ, ನಾವ್ ಹೇಳ್ತಾರೆ ನಮ್ಮ ಹತ್ರ ನೀವು ಸಿಟಿ ಬಸ್
ಸರಿ, ಈಗ ಆಯ್ತು, ಈಗ ನಮ್ಮಲ್ಲಿ ಆಯ್ತು, ತನಿಖೆ ಮಾಡಿಸ್ತೀವಿ. ನಾವು ತನಿಖೆ ಮಾಡಿಸ್ತೀವಿ.
ಮಾಡಿಸಿ ಅವ್ರ ಮೇಲೆ ಕೇಸ್ ಮಾಡಿಸ್ಬೇಕು.
ಅದು
ಒಂಚೂರು ಸೈಡಿಗೆ ಬನ್ನಿ, ಇಬ್ರು ಕಾಣಿಸ್ತಲ್ಲ. ಸಚಿವ
ಕಿರಣ್ ಗೌಡ್ರೆ ಕಾಣ್ತಾ ಇಲ್ಲ.
ಉದ್ದಕ್ಕೆ ನಿಂತ್ಕೊಳ್ಳಿ.